He is the head of the body, the church, who is the beginning, the firstborn from the dead, that in all things he might have the preeminence. ಕೊಲೊಸ್ಸೆ ಒಂದನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಸಭೆ ಎಂಬ ದೇಹಕ್ಕೆ ಆತನು ಶಿರಸ್ಸು, ಆತನು ಆದಿ ಸಂಭೂತನು, ಎಲ್ಲದರಲ್ಲೂ ಪ್ರಮುಖನಾಗುವಂತೆ ಸತ್ತವರೊಳಗಿನಿಂದ ಮೊದಲು ಎದ್ದು ಬಂದವನು ಆತನೇ ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದರ್ಶನಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಾಲೆಲೂಯ. ಆದರೆ ಸಭೆ ಎಂಬ ದೇಹಕ್ಕೆ ಆತನು ಶಿರಸ್ಸಾಗಿದ್ದಾನೆ. ಸಭೆ ಅನ್ನೋದು ಯಾರ್ದು? ದೇವ್ರದು. ದೇವರೇ ಸಭೆಯನ್ನು ಆರಂಭಿಸಿದವನು. God will start the church. ಶೇ ಜೈಂಗ್ ಗುಂಗ್ ಡೊಂಗ್ ಜೈ ಹ್ವಾಂಗ್. परमेश्वर चर्च को शुरू करेगा. ಆಮೇನ್, ಹಾಲೆಲೂಯಾ. தேவன் சபை தொடக்குவார். ఆమేన్, హల్లెలూయా. దేవుడు చర్చ్ని ప్రారంభిస్తాడు. ఆమేన్. సంఘాన్ని ప్రారంభించింది దేవుడు అయి ఉన్నాడు. ఆమేన్, హల్లెలూయా. ಹಾಗಾದ್ರೆ ದೇವರು ಸಭೆಯನ್ನು ಆರಂಭಿಸುವವನು ಆತನೇ ಆಗಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಹಾಗಾದ್ರೆ ಸಭೆಯ ಅಪೊಸ್ತಲರ ಕಾಲಗಳಲ್ಲೂ ಸಭೆಯಲ್ಲಿ ಬಹಳ ಹಿಂಸೆ, ಅಂದರೆ ಬಹಳ ಹಿಂಸೆ ಇತ್ತು. ಆದರೆ ಅವರು ಎಲ್ಲರೂ ದೇವರಲ್ಲಿ ನಿರಂತರವಾಗಿ ನಡೆದಂಥ ವಿಷಯದಲ್ಲಿ ಒಂದು ಗುಣ ಅವರಲ್ಲಿದ್ದದ್ದು ತಾಳ್ಮೆ. ಆಮೇನ್, ಹಲ್ಲೆಲೂಯಾ. ಆದ್ದರಿಂದ ಸಭೆಯಾದ ಪ್ರತಿಯೊಬ್ಬ ದೈವ ಮಕ್ಕಳಲ್ಲೂ ಇರಬೇಕಾದಂಥ ವಿಷಯ ತಾಳ್ಮೆ ಉಳ್ಳವರಾಗಿರ್ಬೇಕು. ಆಮೇನ್, ಹಾಲೆಲೂಯ. ತಾಳ್ಮೆ ಇಲ್ಲ ಅಂದರೆ ನೀನು ದೇವರ ಮಗನೇ ಅಲ್ಲ, ದೇವರ ಮಗಳೇ ಅಲ್ಲ. ಆಮೇನ್, ಹಾಲೆಲೂಯ. ಆದ್ರಿಂದ ನಿಮ್ಮಲ್ಲಿ ಏನಿರಬೇಕು? ತಾಳ್ಮೆ ಅನ್ನುವಂಥ ವಿಷಯ ಇರಲೇಬೇಕು. ಆಮೇನ್. ಯಾಕಂದರೆ ದೇವರು ಸಭೆಯನ್ನು ಆರಂಭಿಸಿದ್ದಾನೆ ಅಂದರೆ ಆ ಸಭೆ ನಡಿಬೇಕಂದ್ರೆ ಸಭೆಯಲ್ಲಿರುವವರು ಕೂಡ ತಾಳ್ಮೆ ಉಳ್ಳವರಾಗಿರ್ಬೇಕು. ಆಮೇನ್, ಹಾಲೆಲೂಯ. ಯಾರ ವಿಷಯದಲ್ಲಿ? ದೇವರ ವಿಷಯದಲ್ಲಿ. ಆಮೇನ್. ತಾಳ್ಮೆ ಉಳ್ಳವರಾಗಿರಲೇಬೇಕು. That is must and should. Amen, hallelujah. ಆದ್ರಿಂದ ದೇವರು ಈ ವಾಕ್ಯದಲ್ಲಿ ಹೀಗೆ ಹೇಳ್ತಾ ಇದ್ದಾನೆ, ಆತನು ಆದಿ ಸಂಭೂತನು. ಹಾಗಾದ್ರೆ ದೇವರು ಈ ದಿನ ನಮಗೆ ಕೊಟ್ಟಿರುವಂಥ ವಾಕ್ಯ ಆತನು ಆದಿಯಾಗಿದ್ದಾನೆ ಎಂಬುದು. ಆಮೇನ್. ಹಾಗಾದ್ರೆ ಆತನು ಆದಿಯಾಗಿದ್ದಾನೆ ಅಂದರೆ ಆತನು ಆರಂಭದಲ್ಲೇ ಇದ್ದಾನೆ. ಹಾಗಾದ್ರೆ ಭೂಮಿ ಆಕಾಶಗಳನ್ನು ಸೃಷ್ಟಿ ಮಾಡಿದವನು ಆತನೇ, ಆಗ್ಲೂ ಕೂಡ ಆತನು ಇದ್ದಾನೆ. ಆಮೇನ್, ಹಾಲೆಲೂಯ. ಆತನು ಈಗಲೂ ಕೂಡ ಇದ್ದಾನ? ಆಮೇನ್ ಹೇಳಿ, ಆಮೇನ್, ಹಾಲೆಲೂಯ. ಹಾಗಾದ್ರೆ ಆತನು ಈಗಲೂ ಇದ್ದಾನೆ. ಹಾಗಾದ್ರೆ ಮುಂದೆ ಇರ್ತಾನ? ಹಂಡ್ರೆಡ್ ಪರ್ಸೆಂಟ್ ಇರ್ತಾನೆ. ದೇವರು ಅಂದರೆ ಆತನೇ ಆದಿ ಆಗಿರಬೇಕು, ಆತನೇ ಅಂತ್ಯ ಆಗಿರಬೇಕು, ಆತನೇ ಪ್ರಾರಂಭ ಆಗಿರಬೇಕು, ಆತನೇ ಅಂತ್ಯ ಆಗಿರಬೇಕು, ಆತನೇ ಆಲ್ಫಾ ಆಗಿರಬೇಕು, ಆತನೇ ಒಮೇಗಾ ಆಗಿರಬೇಕು. ಆಮೇನ್, ಹಾಲೆಲೂಯ. ಆದ್ರಿಂದ ನಿಜವಾದ ದೇವರು ನಮ್ಮ ಕರ್ತ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾನೆ. ಆತನು ಆದಿಯಲ್ಲಿ ಇದ್ದ.